ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಜೆಸಲ್ ಡಿಸೋಜ. ನೀವು ಇನ್ನೂ ಟಿವಿ ವಿಕ್ರಮವನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಒಂದು ಒಳ್ಳೆ ಕೆಲಸಕ್ಕೆ ನೂರೆಂಟು ವಿಘ್ನ, ಹಿರಿಯರು ಹೇಳಿದ್ದು ಸುಳ್ಳಲ್ಲ. ಹಿಂದೂಗಳ ಐನೂರು ವರ್ಷದ ಕನಸು ಈಗ ನನಸಾಗ್ತಾ ಇದೆ. ವಾರದ ಒಳಗೆ ರಾಮ ಜನ್ಮಭೂಮಿಯಲ್ಲಿ ರಾಮನ ಪ್ರತಿಷ್ಠಾಪನೆ ಆಗ್ತಾ ಇದೆ. ಭೂತ್ ಪಿಚಾಚ್ ನಿಕಟ್ ನಹಿ ಆವೆ. ರಾಮ ಕೆಲ ಭೂತ ಪಿಚಾಚಿಗಳನ್ನ ಮಂದಿರಕ್ಕೆ ಬರದ ಹಾಗೆ ನೋಡ್ಕೊಳ್ತಾ ಇದ್ದಾನೆ. ಆದ್ರೂ ದೂರದಲ್ಲೇ ಇದ್ದು ಮಂದಿರದ ಉದ್ಘಾಟನೆಗೆ ಏನೆಲ್ಲ ಉಪಟಳ ಕೊಡ್ಬೇಕೋ ಎಲ್ಲವನ್ನ ಕೊಡ್ತಾ ಇದೆ. ಹಿಂದೆ ಋಷಿ ಮುನಿಗಳು ಯಾಗಕ್ಕೆ ಕುಳಿತಾಗ ರಾಕ್ಷಸರು ಹೀಗೆ ಕಾಟ ಕೊಡ್ತಿದ್ರಂತೆ. ಹಾಗೆ ರಾಮ ಮಂದಿರದ ಉದ್ಘಾಟನೆಗೆ ವಿರೋಧಿಗಳು ಏನೆಲ್ಲ ವಿರೋಧ ಮಾಡ್ಬೇಕೋ ಎಲ್ಲವನ್ನ ಮಾಡಿದ್ರು. ರಾಮ ಮಂದಿರವನ್ನ ಬಿಜೆಪಿ ರಾಜಕೀಯಕ್ಕೆ ಬಳಸ್ಕೊಳ್ತಾ ಇದೆ, ಅದಕ್ಕೆ ಬರೋದಿಲ್ಲ ಅಂದ್ರು. ಆಮೇಲೆ ರಾಮ ಮಂದಿರ ಪೂರ್ತಿಯಾಗಿ ನಿರ್ಮಾಣ ಆಗ್ಲಿಲ್ಲ, ಚುನಾವಣೆ ಸಲುವಾಗಿ ಅರ್ಜೆಂಟ್ ಆಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ, ಹೀಗಾಗಿ ನಾವು ಹೋಗೋದಿಲ್ಲ ಅಂದ್ರು. ಹೋಗೋದಕ್ಕೆ ಇಷ್ಟ ಇಲ್ಲ ಅಂದಾಗ ಹೀಗೆ ನೂರೆಂಟು ಕಾರಣಗಳು ಹುಟ್ಟಿಕೊಳ್ಳುತ್ತವೆ. ಈಗ ಇನ್ನೊಂದು ಕಥೆಯನ್ನ ಶುರು ಮಾಡ್ಕೊಂಡಿದ್ದಾರೆ. ಅದೇನಂದ್ರೆ, ರಾಮ ಮಂದಿರ ರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣ ಆಗ್ತಾ ಇಲ್ಲ ಅಂತೆ, ಅಲ್ಲಿಂದ ಮೂರು ಕಿಲೋಮೀಟರ್ ದೂರದಲ್ಲಿ ಆಗ್ತಾ ಇದೆ ಅಂತೆ. ಹಮ್ ಮಂದಿರ್ ವಹಿ ಬನಾಯಂಗೆ, ನಾವು ಮಂದಿರವನ್ನ ಅಲ್ಲೇ ಕಟ್ತೇವೆ, ರಾಮ ಹುಟ್ಟಿದ ಜಾಗದಲ್ಲೇ ಕಟ್ತೇವೆ ಅಂದ ಹಿಂದೂಗಳು ಈಗ ಮಂದಿರವನ್ನ ಬೇರೆ ಜಾಗದಲ್ಲಿ ಕಟ್ತಾ ಇದ್ದಾರೆ. ರಾಮ ಹುಟ್ಟಿದ್ದು ಒಂದು ಜಾಗದಲ್ಲಿ ಆದ್ರೆ ಇವರು ಮಂದಿರ ಕಟ್ತಾ ಇರೋದು ಅಲ್ಲಿಂದ ಮೂರ್ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಅಂತ ಸಂಜಯ್ ರಾವತ್ನಂತಹ ನಾಯಕರು ಆರೋಪ ಮಾಡ್ತಾ ಇದ್ದಾರೆ.
भाजपचा नारा काय होता त्यावेळेला? मंदिर वही बनाएंगे बनाएंगे. जाकर देखिए मंदिर वहां बन गया है का नहीं बन गया है. जिस जगह पर मंदिर बनाने की बात चल रही थी वहां मंदिर नहीं बना है. वहां से चार किलोमीटर दूर मंदिर बना है. वो तो कोई भी बना सकता था, लेकिन हम उस उसमें भेद नहीं करना चाहते. जहां हम मंदिर बनाने की बात कर रहे थे वहां मंदिर नहीं बना है. वो डिस्प्यूटेड प्लेस आज भी वैसे ही है. मंदिर बना है वहां से तीन किलोमीटर दूर, ये सबको मालूम है, लेकिन हम उसके ऊपर बात नहीं करेंगे. उसके ऊपर भारतीय जनता पार्टी ने बात करनी चाहिए.
सर, न्याय यात्रा शुरू हो गई है और अलाई पार्टीज को भी बुलाया गया था.
किसको?
अलाई पार्टी को भी मल्लिकार्जुन खड़गे ने कहा था कि आप आइए, हमारे साथ जुड़िए।
जाएंगे ना हम, हम जाएंगे ना, हम जाएंगे ना मंदिर में ना, मंदिर की बात, न्याय यात्रा में हम सब जुड़ जाएंगे.
कल जी जी, न्याय यात्रा, न्याय यात्रा।
ಈ ಸಂಜಯ್ ರಾವತ್ ಶಿವಸೇನೆಯ ಉದ್ಧವ್ ಠಾಕ್ರೆಯ ಬಣದವನು. ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ karasevaka babrimasjid ಹೊಡೆದ ಜಾಗನೇ ಬೇರೆನಾ? ಈಗ ಮಂದಿರ ಕಟ್ತಿರುವ ಜಾಗನೇ ಬೇರೆಯಾ?
ಬೇರೆ ಜಾಗದಲ್ಲಿ ರಾಮ ಮಂದಿರವನ್ನ ಕಟ್ತಾ ಇದ್ದಾರೆ ಅಂದ್ರೆ ಅವತ್ತು ಮಸೀದಿಯನ್ನ ಯಾಕೆ ಒಡೆದ್ಬಿಟ್ರು? ಇಂತಹ ಪ್ರಶ್ನೆಗಳು ಹುಟ್ಕೊಳ್ಳೋಕೆ ಶುರುವಾದವು. ಸುಳ್ಳಿನ ವೇಗ ಜಾಸ್ತಿ, ತುಂಬಾನೇ ಬೇಗ ಹಬ್ಬಿ ಬಿಡುತ್ತೆ. ಇಲ್ಲೂ ಅದೇ ಆಯ್ತು. ರಾಮ ಮಂದಿರದ ವಿರೋಧಿಗಳಿಗೆ ಒಳ್ಳೆಯ ಕಂಟೆಂಟ್ ಸಿಕ್ತು. ಆಶ್ಚರ್ಯ ಆಗಿದ್ದು ಏನಂದ್ರೆ, ಇಂತಹ ವಿಷಯ ಬಂದಾಗ ಜುಬೇರ್ ಅನ್ನುವ ಫ್ಯಾಕ್ಟ್ ಚೆಕ್ಕರ್ ಇದಕ್ಕೆ ಇನ್ನಷ್ಟು ಉಪ್ಪು ಖಾರ ಹಾಕ್ಬೇಕಿತ್ತು. ಆದ್ರೆ ಜುಬೇರ್ ಉಲ್ಟಾ ಹೊಡೆದ್ಬಿಟ್ಟ. ಅವನ ಜೀವಮಾನದಲ್ಲೇ ನಿಯತ್ತಾಗಿ ಫ್ಯಾಕ್ಟ್ ಚೆಕ್ ಮಾಡಿದ್ವು ಅಂದ್ರೆ ಇದೇ ವಿಷಯ ಅನ್ಸುತ್ತೆ. ಇಲ್ಲ, ರಾಮ ಮಂದಿರ babrimasjid ಇದ್ದ ಜಾಗದಲ್ಲೇ ನಿರ್ಮಾಣ ಆಗ್ತಾ ಇದೆ ಅಂತ ಟ್ವೀಟ್ ಮಾಡ್ತಾನೆ. ಈ ಸ್ಕ್ರೀನ್ ಶಾಟ್ ಸಾಕಷ್ಟು ಕಡೆ ಶೇರ್ ಆಗಿದೆ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಈ ಜಾಗದಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತಾ ಇರೋದು. ಆದ್ರೆ ಬಾಬ್ರಿ ಮಸೀದಿ ಇದ್ದಿದ್ದು ಇಲ್ಲಿ ಅಂತ ಸುದ್ದಿ ಹಬ್ಬಿಸಲಾಯ್ತು. ಅದು ಶುದ್ಧ ಸುಳ್ಳು. ಇವರು ಬಾಬ್ರಿ ಮಸೀದಿ ಅಂತ ತೋರಿಸಿದ್ದ ಈ ಜಾಗದಲ್ಲಿ ಸೀತಾರಾಮ ಮಂದಿರ ಇದೆ. ಸ್ಯಾಟಲೈಟ್ ಮ್ಯಾಪ್ನಲ್ಲಿ ಝೂಮ್ ಮಾಡಿ ನೋಡಿದ್ರೆ ಸೀತಾರಾಮ ಮಂದಿರ ಇರೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಅಲ್ಲಿ ಯಾವ ಮಸೀದಿ ಕೂಡ ಇಲ್ಲ. ಬಾಬ್ರಿ ಮಸೀದಿ ಇದ್ದಿದ್ದು ರಾಮ ಜನ್ಮಭೂಮಿಯಲ್ಲಿ. ಅಲ್ಲೇ ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ. ಈಗ ಮಂದಿರ ನಿರ್ಮಾಣ ಆಗ್ತಾ ಇರುವ ಸ್ಯಾಟಲೈಟ್ ಫೋಟೋ ಹಾಗೂ ಎರಡ್ ಸಾವಿರದ ಹನ್ನೊಂದರ ಫೋಟೋವನ್ನ ನೋಡಿದ್ರೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಷ್ಟು ಡೌಟ್ ಇದ್ರೆ ಮೊಬೈಲ್ ತಕೊಂಡು babrimasjid ಅಂತ ಗೂಗಲ್ ಮಾಡಿ ನೋಡಿ, ಈಗಿನ ರಾಮ ಮಂದಿರವೇ ಸಿಗುತ್ತೆ. ಸುಳ್ಳು ವೇಗವಾಗಿ ಸ್ಪ್ರೆಡ್ ಆಗಬಹುದು, ಆದ್ರೆ ಅದರ ಆಯಸ್ಸು ಜಾಸ್ತಿ ಇರೋದಿಲ್ಲ. ರಾಮ ಮಂದಿರದ ಉದ್ಘಾಟನೆ ಆಗುವರೆಗೂ ಇಂತಹ ಸಾಕಷ್ಟು ಭೂತ ಪಿಶಾಚಿಗಳು ತೊಂದರೆ ಮಾಡ್ತಾನೆ ಬರುತ್ತೆ. ಆದ್ರೆ ರಾಮನ ಶಕ್ತಿಯ ಮುಂದೆ ಇಂತಹ ಯಾವ ದುಷ್ಟ ಶಕ್ತಿಗಳ ಆಟ ನಡೆಯೋದಿಲ್ಲ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.